ಪ್ರಸ್ತುತ ದಿನಗಳಲ್ಲಿ ಮಾನಸಿಕ ಸಮಸ್ಯೆ ಇಡೀ ವಿಶ್ವವನ್ನೇ ಕಾಡುತ್ತಿದೆ ಎಂದು ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು ಹೇಳಿದರು. ನಗರದಲ್ಲಿರುವ ಮಹಿಳಾ ಸರ್ಕಾರಿ ಕಾಲೇಜಿನ ವನರಂಗದಲ್ಲಿ ಕಾಲೇಜಿನ ಮನೋವಿಜ್ಞಾನ ವಿಭಾಗ, ಸಮಾಜಶಾಸ್ತ್ರ ವಿಭಾಗ, ಯೂತ್ ರೆಡ್ ಕ್ರಾಸ್ ಘಟಕ ಹಾಗೂ ಎನ್ಎಸ್ಎಸ್ ಘಟಕಗಳು ಕೃಷಿಕ ಅಲಯನ್ಸ್ ಸಂಸ್ಥೆ ಸಹಯೋಗದಲ್ಲಿ ಆಯೋಜಿಸಿದ್ದ ವಿಶ್ವ ಮಾನಸಿಕ ಆರೋಗ್ಯ ದಿನ 2025 ಅರಿವು ಸಂವಾದ ಮತ್ತು ಗಾಯನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಭಾರತ ದೇಶದಲ್ಲಿ ಸುಮಾರು 18 ಕೋಟಿ ಮಂದಿ ಮಾನಸಿಕ ರೋಗಗಳಿಂದ ಬಳಲುತ್ತಿದ್ದಾರೆ. ಜಗತ್ತಿನ ಶೇಕಡ 14ರಷ್ಟು ಜನ ಒಂದಲ್ಲ ಒಂದು ಮಾನಸಿಕ ಕಾಯಿಲೆಯಿಂದ ನರಳುತ್ತಿದ್ದಾರೆ ಎಂದು ನುಡಿದರು. 100% ಮಂದಿ ಮಾನಸಿಕ ರೋಗಗಳ ತೊಂದರೆಯುಳ್ಳವರಲ್ಲಿ ಶೇಕಡ 20ರಷ್ಟು ಮಂದಿ ಮಾತ್ರ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ವಿಶ್ವ ಮಾನಸಿಕ ಆರೋಗ್ಯ ಸಂಸ್ಥೆ ಇಂತಹ ಗಂಭೀರತೆಯನ್ನು ಅರಿತು ಮಾನಸಿಕ ಮತ್ತು ದೈಹಿಕ ಆರೋಗ್ಯ ರಕ್ಷಣೆಗಾಗಿ ಅರಿವು ಮೂಡಿಸಲು ಮುಂದಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮನೋರೋಗ ತಜ್ಞರು ಮತ್ತು ಸ್ತ್ರೀರೋಗಗಳ ತಜ್ಞರು ಆರೋಗ್ಯದ ಬಗ್ಗೆ ಪ್ರಾತ್ಯಕ್ಷಿತೆ ಮೂಲಕ ಉಪನ್ಯಾಸ ನೀಡಿದರು. ವಿದ್ಯಾರ್ಥಿನಿಯರು ಹಲವು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡರು.
ಹೇಗಿರ್ಬೇಕು, ಹೊರಗಡೆ ಕ್ಲೀನ್ಲಿನೆಸ್ ಹೇಗೆ ಮೇಂಟೈನ್ ಮಾಡಬೇಕು, ಅದ್ರ ಬಗ್ಗೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿದ್ದೀರಲ್ವಾ ಈ ಚಿತ್ರ? ಏನಿದು ಅಲ್ವಾ? ಯೂಟ್ರಸ್ ಅಂತಾರೆ ಕನ್ನಡದಲ್ಲಿ, ಗರ್ಭಕೋಶ ಅಲ್ವಾ? Next line. So ನಾವು ಮುಟ್ಟಾದಾಗ ಎಷ್ಟು ದಿನ ಮುಟ್ಟಾಗ್ತೀವಿ ನಾವು ಅಲ್ವಾ? 2 ದಿನ ಅಥವಾ 3 ದಿನ ಅಥವಾ 5 ದಿನ ಅಲ್ವಾ? ತಿಂಗ್ಳಿಗೆ ಒಂದೇ ಸಲ ಅಲ್ವಾ ನಾವು ಮುಟ್ಟಾಗೋದು? ಎಲ್ಲೋ ಒಬ್ಬೊಬ್ರು ಸ್ವಲ್ಪ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ. ನೆಕ್ಸ್ಟ್. ಸೊ ಯಾವಾಗ ನಾವು ಋತುಮತಿ ದೊಡ್ಡವರಾಗೋದು ಗೊತ್ತಾ ಯಾರಿಗಾದ್ರೂ? ಡಿಪೆಂಡ್ ಅಲ್ವಾ? 9 ವರ್ಷ, 10 ವರ್ಷ, 15 ವರ್ಷವರೆಗೂ ಮುಟ್ಟ
ಕಾರ್ಯಕ್ರಮದಲ್ಲಿ ಮನೋರೋಗ ವಿಭಾಗ ಮುಖ್ಯಸ್ಥ ಡಾಕ್ಟರ್ ಆರ್ ಜಯರಾಜು, ಅಲಯನ್ಸ್ ಸಂಸ್ಥೆ ಎರಡನೇ ಉಪರಾಜ್ಯಪಾಲ ಕೆಎಸ್ ಚಂದ್ರಶೇಖರ್, ಸಮಾಜ ವಿಭಾಗ ಮುಖ್ಯಸ್ಥ doctor HS Nagaraju, doctor Shweta, doctor Shilpa, doctor Yashwant, youth red cross ಮತ್ತು ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳಾದ S Naveen, B N Pushpalatha, C Ashok, ಕೃಷಿಕ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಎಆರ್ ಕುಮಾರ್, ಕಸಾಪ ಕೋಶಾಧ್ಯಕ್ಷ ಧನಂಜಯ ದರಸಗುಪ್ಪೆ ಮತ್ತಿತರರಿದ್ದರು.